Filmibeat Kannada YouTube ಚಾನೆಲ್ಗೆ ಸ್ವಾಗತ. Agnisakshi ಖ್ಯಾತಿಯ ವಿಜಯ್ ಮತ್ತು Vaishnavi ಮಧ್ಯ ಲವ್ ಇದ್ಯಾ? ಅವರಿಬ್ಬರ ಮಧ್ಯ ಲವಿ ಡವಿ ನಡೀತಾ ಇದ್ಯಾ? ಇದು ನಿಜಾನಾ ಏನು? ಅದರ ಡೀಟೇಲ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರೋ Agnisakshi ಧಾರಾವಾಹಿಯ ಕಿರುತೆರೆಯ ಸೂಪರ್ ಹಿಟ್ ಧಾರಾವಾಹಿಗಳಲ್ಲಿ ಒಂದು. ಈ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರಗಳನ್ನ ನಿರ್ವಹಿಸುವ Vijay Surya ಮತ್ತು Vaishnavi ಅವರ Siddarath ಮತ್ತು Sannidhi ಪಾತ್ರಗಳು ಟಿವಿ ಪ್ರೇಕ್ಷಕರ ಫೇವರೇಟ್. ಇವರಿಬ್ಬರ ಕಾಂಬಿನೇಷನ್ ಇಷ್ಟಪಡುವ ಜನರು ಈ ಜೋಡಿಯ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ಅಷ್ಟೇ ಅಲ್ಲದೆ ಇವರಿಬ್ಬರ ಮಧ್ಯ ಲವ್ ಇದೆ, ಇವರಿಬ್ಬರು ಮದುವೆ ಆಗಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿವೆ. ಇಂತಹ ಪ್ರಶ್ನೆಗಳು ತಮಗೆ ಎದುರಾಗಿರುವ ಬಗ್ಗೆ ನಟ Vijay Surya ಅವರು ಹೇಳ್ಕೊಂಡಿದ್ದಾರೆ. ಇದಕ್ಕೆ ಉತ್ತರಿಸಿರುವ Vijay Surya ತಮ್ಮ ಸಹನಟಿ ಬಗ್ಗೆ ಮಾತನಾಡಿದ್ದಾರೆ. ತಮ್ಮಿಬ್ಬರ ನಡುವಿನ ಸಂಬಂಧದ ಬಗ್ಗೆ ಜನರಿಗೆ ಸ್ಪಷ್ಟಪಡಿಸಿದ್ದಾರೆ. ನನಗೂ ಮತ್ತು Vaishnavi ಅವರ ಮಧ್ಯ ಯಾವ ಲವ್ ಇಲ್ಲ, ನಮ್ಮಿಬ್ಬರದು ಪವಿತ್ರವಾದ ಸ್ನೇಹ, ಪುಣ್ಯ ಮಾಡಿರ್ಬೇಕು ಅಂತಹ ಹುಡುಗಿ ಪಡೆಯಕ್ಕೆ, ಆದ್ರೆ ನಾವಿಬ್ರು ಸ್ನೇಹಿತರು ಮಾತ್ರ, ನಮ್ಗೆ ಮದ್ವೆನೂ ಆಗಿಲ್ಲ ಲವ್ ಆಗಿಲ್ಲ ಅಂತ ತಮ್ಮ ಸ್ನೇಹದ ಬಗ್ಗೆ ತಮ್ಮ ಅಭಿಮಾನಿಗಳಿಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ನಿಮ್ಗೇನ್ ಅನ್ಸುತ್ತೆ ಫ್ರೆಂಡ್ಸ್, ಇವ್ರಿಬ್ರನ್ನ ನೋಡ್ತಾ ಇದ್ರೆ ಇವ್ರ ಮಧ್ಯ ಲವ್ ಇದೆ ಅಂತ ಅನ್ಸುತ್ತಾ? ಆಬ್ವಿಯಸ್ಲಿ ಸೀರಿಯಲ್ ಅಂದ್ಮೇಲೆ ರೊಮ್ಯಾನ್ಸು, ಜಗಳ ಪ್ರತಿಯೊಂದು ಮಾಡ್ಲೇಬೇಕು, ಏನು ಮಾಡೋಕ್ ಸಾಧ್ಯ ಇಲ್ಲ. ಹಾಗಂತ ತೆರೆ ಮೇಲೆ ಕಾಣಿಸೋದನ್ನ ನಿಜ ಜೀವನದಲ್ಲಿ ಅದೇ ತರ ನಡೀತಾ ಇದೆ ಅಂತ ಅನ್ಕೊಳ್ಳೋದು ಸರಿನಾ? ಎನಿವೇಸ್, Vijay Surya ಅವರಂತೂ ಕ್ಲಾರಿಟಿ ಕೊಟ್ಟಿದ್ದಾರೆ, ಅವರ ಮತ್ತು Sannidhi ಅಲಿಯಾಸ್ Vaishnavi ಮಧ್ಯ ಏನೂ ಇಲ್ಲ ಅಂತ. ಬಟ್ ಇದು ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಅಂಡ್ ಮುಂದೊಂದು ದಿನ ಇದು ನಿಜ ಆದ್ರೂ ಆಗ್ಬೋದು, ಹಾಗೆ ಇವರಿಬ್ರು ಮದ್ವೆ ಆಗುವಂತಹ ಒಂದು ಸಂದರ್ಭ ಬಂದ್ರೂ ಬರಬಹುದು, ಹೇಳೋಕ್ಕಾಗಲ್ಲ. ಸೊ ಇವರಿಬ್ಬರ ಬಗ್ಗೆ ಹಾಗೆ Agnisakshi serial ಬಗ್ಗೆ ನಿಮ್ಗೇನಾದ್ರೂ ಕಮೆಂಟ್ಸ್ ಇದ್ರೆ ಧಾರಾಳವಾಗಿ ನಮ್ಗೆ ಕಮೆಂಟ್ ಮಾಡಿ ಕಳಿಸೋದನ್ನ ಮರಿಬೇಡಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel.
Subscribe ಮಾಡಿ.